ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಚುಕ್ಕೆ ಜಿಂಕೆಯನ್ನ ಬೇಟೆಯಾಡಿದ ಆರೋಪದ ಅಡಿಯಲ್ಲಿ ನಾಲ್ವರನ್ನ ಬಂಧಿಸಲಾಗಿದೆ. shivamogga ದ ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಾಡು ಪ್ರಾಣಿಯನ್ನ ಬೇಟೆಯಾಡಿದ ಆರೋಪದ ಮೇರೆಗೆ ನಾಲ್ವರನ್ನ ಬಂಧಿಸಲಾಗಿದೆ. ಅಲ್ಲದೆ ಇವರಿಂದ 2 ಚುಕ್ಕೆ ಜಿಂಕೆಗಳ ದೇಹವನ್ನ ಜಪ್ತು ಮಾಡಲಾಗಿದೆ. Sakrebyle ವನ್ಯಜೀವಿ ವಲಯ ಅರಣ್ಯಾಧಿಕಾರಿಗಳು ನಡೆಸಿದ ಕಾರ್ಯಾಚರಣೆಯಲ್ಲಿ ನಾಲ್ವರನ್ನ ಬಂಧಿಸಲಾಗಿದೆ. ಈ ಕಾರ್ಯಾಚರಣೆ ವೇಳೆ ಇಬ್ಬರು ಪರಾರಿಯಾಗಿದ್ದಾರೆ. ಬಂಧಿತರಿಂದ 2 ಚುಕ್ಕೆ ಜಿಂಕೆಗಳ ದೇಹಗಳು, ಚಾಕು, ತಲೆ ಟಾರ್ಚ್ ಮತ್ತು ಪೆಲೆಟ್ಗಳನ್ನ ಸೀಸ್ ಮಾಡಲಾಗಿದೆ. ನಾಡ ಬಂದೂಕಿನಿಂದ ಜಿಂಕೆಯನ್ನ ಬೇಟೆಯಾಡುತ್ತಿರುವಾಗ ಫಾರೆಸ್ಟ್ ವಾಚರ್ಗಳಿಗೆ ಫೈರಿಂಗ್ನ ಸೌಂಡ್ ಕೇಳಿಸಿದೆ. ಈ ವೇಳೆ ಅಲರ್ಟ್ ಆಗಿ ಅರಣ್ಯ ಸಿಬ್ಬಂದಿ ದಾಳಿ ನಡೆಸಿದ ಪರಿಣಾಮ ಆರೋಪಿಗಳ ತಂಡ ಸೆರೆ ಸಿಕ್ಕಿದೆ. ಜಿಂಕೆಯನ್ನ ಬೇಟೆಯಾಡಿದ ಆರೋಪದ ಅಡಿಯಲ್ಲಿ ನಾಲ್ವರನ್ನ ಬಂಧಿಸಲಾಗಿದೆ. shivamogga ದ ಶೆಟ್ಟಿಹಳ್ಳಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಾಡು ಪ್ರಾಣಿಯನ್ನ ಬೇಟೆಯಾಡಿದ ಆರೋಪದ ಮೇರೆಗೆ ನಾಲ್ವರನ್ನ ಬಂಧಿಸಲಾಗಿದೆ. ಅಲ್ಲದೆ ಇವರಿಂದ 2 ಚುಕ್ಕೆ ಜಿಂಕೆಗಳ ದೇಹವನ್ನ ಜಪ್ತು ಮಾಡಲಾಗಿದೆ. Sakrebyle ವನ್ಯಜೀವಿ ವಲಯ ಅರಣ್ಯ ಅಧಿಕಾರಿಗಳು ನಡೆಸಿದ ಕಾರ್ಯಾಚರಣೆಯಲ್ಲಿ ನಾಲ್ವರನ್ನ ಬಂಧಿಸಲಾಗಿದ್ದು, ಈ ಕಾರ್ಯಾಚರಣೆ ವೇಳೆ ಇಬ್ಬರು ಪರಾರಿಯಾಗಿದ್ದಾರೆ. ಬಂಧಿತರಿಂದ 2 ಚುಕ್ಕೆ ಜಿಂಕೆಗಳ ದೇಹಗಳು, ಚಾಕು, ತಲೆ ಟಾರ್ಚ್ ಮತ್ತು ಪಲೆಟ್ಗಳನ್ನ ಸೀಸ್ ಮಾಡಲಾಗಿದೆ. ನಾಡ ಬಂದೂಕಿನಿಂದ ಜಿಂಕೆಯನ್ನ ಬೇಟೆಯಾಡ್ತಾ ಇರುವಾಗ ಫಾರೆಸ್ಟ್ ವಾಚರ್ಗಳಿಗೆ ಫೈರಿಂಗ್ನ ಸೌಂಡ್ ಕೇಳಿಸಿದೆ. ಈ ವೇಳೆ ಅಲರ್ಟ್ ಆಗಿ ಅರಣ್ಯ ಸಿಬ್ಬಂದಿ ದಾಳಿ ನಡೆಸಿದ ಪರಿಣಾಮ ಆರೋಪಿಗಳ ತಂಡ ಸೆರೆ ಸಿಕ್ಕಿದೆ.